ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪ್ರಜ್ಞಾವಂತ ನಾಗರಿಕರಿಗೂ ಕೂಡ ಒಂದು ಈ ಹಬ್ಬದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ. ಇವತ್ತು ಸಂಕ್ರಾಂತಿ ಹಬ್ಬ ಅಂದರೆ ಜಾನುವಾರುಗಳಿಗೆ ಹೆಚ್ಚಿನ ವಿಶೇಷತೆ ಇದೆ. ಇವತ್ತು ಜಾನುವಾರುಗಳು ಕುಡಿಲಿಕ್ಕೆ ಕೂಡ ಶುದ್ಧವಾದ ನೀರಿಲ್ಲದೆ ಅಂತರ್ಜಲದಲ್ಲಿರುವಂಥ ನೀರಲ್ಲಿ ಫ್ಲೋರೈಡು, ಆರ್ಸೆನಿಕ್ಕು, ನೈಟ್ರೇಟು, ಯುರೇನಿಯಂ ಅಂತ ಅಂಶಗಳನ್ನು ನೀರು ಕುಡಿದು ಆ ಜೀವ ಜಲ ಪೂರ್ತಿ ಹಾಳಾಗಿರೋದ್ರಿಂದ ಜಾನುವಾರುಗಳು ಕೂಡ ಇವತ್ತು ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗ್ತವೆ. ಜನಗಳಂತೂ ಈಗಾಗಲೇ ಮಾರಣಾಂತಿಕ ಕಾಯಿಲೆಗಳಿಗೆ ಈ ಮೂರು ಜಿಲ್ಲೆಗಳ ಜನ ಇವತ್ತು ಆಸ್ಪತ್ರೆಗಳಿಗೆ ಅಲೆಯುವಂಥ ಪರಿಸ್ಥಿತಿ ಎದುರಾಗಿದೆ. ಈ ನಿಟ್ಟಿನಲ್ಲಿ ಸುಮಾರು 3 ದಶಕಗಳಿಂದ ನಿರಂತರವಾಗಿ ನಾವು ಶುದ್ಧವಾದ ನದಿ ನೀರನ್ನು ನಮ್ಮ ಕೆರೆಗಳಿಗೆ ಹರಿಸಿದ್ರೆ ನಾವು ಕುಡಿಲಿಕ್ಕೂ ನೀರಾಗುತ್ತೆ ಮತ್ತು ನಮ್ಮ ಕೃಷಿಯಲ್ಲಿ ಬೆಳೆಯುವಂಥ ತರಕಾರಿಗಳು, ಹಣ್ಣು ಹಂಪಲುಗಳು, ದವಸ ಧಾನ್ಯಗಳನ್ನು ಗುಣಮಟ್ಟದ ರೀತಿಯಲ್ಲಿ ನಾವು ಬೆಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಸರ್ಕಾರಗಳಿಗೆ ಪರಿಪರಿಯಾಗಿ ನಾವು ಇದುವರೆಗೂ ಕೇಳಿದ್ರೂ ಕೂಡ ಸರ್ಕಾರಗಳು ನಮ್ಮ ಭಾಗಕ್ಕೆ ಈ ಒಳ್ಳೆಯ ಯೋಜನೆಯನ್ನು ರೂಪಿಸಲ್ಲಿ ವಿಫಲ ಆಗಿವೆ. ಜೊತೆಗೆ ನಮ್ಮ ಈ 3 ಜಿಲ್ಲೆಗಳಲ್ಲಿ ಸುಮಾರು 30 ದಶಕಗಳಿಂದ ಲಕ್ಷಾಂತರ ಕೋಟಿ ಹಣ ತೆರಿಗೆಯನ್ನು ಕೊಟ್ಟಿದ್ದೀವಿ. ನಾವು ಈ ತೆರಿಗೆ ಕೊಟ್ಟು ಸರ್ಕಾರನ ಕೇಳ್ತಾ ಇರೋಂಥದ್ದು ಶುದ್ಧವಾದ ನೀರು. ಆದರೆ ಬೇಡದೇ ಇರುವಂಥ ಯೋಜನೆಗಳು ನಾವ್ಯಾರೂ ಕೇಳಿರಲಿಲ್ಲ. ಎತ್ತಿನಹೊಳೆ ಯೋಜನೆ ಕೊಡಿ ಅಂತೇಳಿ ಈ 3 ಜಿಲ್ಲೆಗಳ ಜನ ನಾವ್ಯಾರೂ ಕೇಳಿರಲಿಲ್ಲ. ಆ ಒಂದು ಎತ್ತಿನಹೊಳೆ ಯೋಜನೆಯನ್ನು ಜಾರಿ ಮಾಡಿ 33,000 ಕೋಟಿಗೆ ಇವತ್ತು ಅದನ್ನು ಏರಿಸ್ಕೊಂಡಿದ್ದಾರೆ. ಈಗಾಗಲೇ 25,000 ಕೋಟಿ ಹಣ ವ್ಯಯ ಮಾಡಿದ್ದಾರೆ. ಆದರೂ ಕೂಡ ಒಂದು ಹನಿ ನೀರು ಬಂದಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಶಂಕುಸ್ಥಾಪನೆ ಮಾಡಿದಂಥ ಆಗಿನ ಸರ್ಕಾರ 2 ವರ್ಷಗಳಲ್ಲಿ ಈ 3 ಜಿಲ್ಲೆಗಳಲ್ಲಿ ನೀರಿನ ಬುಗ್ಗೆಗಳು ಹೇಳುತ್ತೆ ಅಂತ ತಿಳಿಸಿದರು. ಆದರೆ 12 ವರ್ಷ ಆಯಿತು, ನೀರು ಎಲ್ಲಿ ಬಂತು? ಇವನ್ನೆಲ್ಲ ಜನ ನೋಡ್ತಾ ಇದ್ದಾರೆ. ಸರ್ಕಾರಗಳು ಯಾಕೆ ಈ 3 ಜಿಲ್ಲೆಗಳನ್ನು ಕಡೆಗಣಿಸ್ತಾ ಇದ್ದೇವೆ ಅಂತ ಗೊತ್ತಾಗ್ತಾ ಇಲ್ಲ. ಇಂಥ ಒಂದು ಕ್ಲಿಷ್ಟ ಪರಿಸ್ಥಿತಿನಲ್ಲಿ ಬೆಂಗಳೂರಿನ ತ್ಯಾಜ್ಯ ನೀರನ್ನು ಸರಿಯಾದ ರೀತಿಯಲ್ಲಿ, ವೈಜ್ಞಾನಿಕ ರೀತಿಯಲ್ಲಿ ಅದನ್ನು ಶುದ್ಧೀಕರಣ ಮಾಡಿ ಕೊಡಬೇಕಾಗಿತ್ತು. ಕೊಡದೆ ನೇರವಾಗಿ ಕಾಂಟ್ರಾಕ್ಟರ್ಗಳ ಲಾಭಿಗೋಸ್ಕರ ಈ ಯೋಜನೆಗಳು ಏನು ಈ ಕಡೆ ಒಂದು ವೃಷಭಾವತಿ ಯೋಜನೆ ಇರ್ಬೋದು ಈ ಬೆಂಗಳೂರು ಗ್ರಾಮಾಂತರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ಹೆಬ್ಬಾಳ ನಾಗವಾರ ವ್ಯಾಲಿ ಆಗಿರ್ಬೋದು, ಕೋಲಾರಕ್ಕೆ ಕೋರಮಂಗಲ ಚಲಘಟ್ಟ ವ್ಯಾಲಿಗಳನ್ನು ಹರಿಸುವ ಮುಖಾಂತರ ಮತ್ತಷ್ಟು ಅಂತರ್ಜಲವನ್ನು ಕಲುಷಿತ ಮಾಡ್ತಾ ಇರುವಂಥದ್ದು ದುರ್ದೈವ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಕೂಡಲೇ ಎಚ್ಚೆತ್ತುಕೊಳ್ಳದೇ ಇದ್ದರೆ ನಾವು ಜಲಾಗ್ರಹ ಒಂದು ಹೋರಾಟದಿಂದ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಸರ್ಕಾರಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸಕ್ಕೆ ನಾವೆಲ್ಲ ಸಜ್ಜಾಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಧನ್ಯವಾದಗಳು.